ಹಾಯ್, ಹಲೋ, ನಮಸ್ತೆ. Pavithra Shivashankar ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಈ ದಿನ ಸಮಯ, ಟೈಮ್, ವೇಳೆ ಬಗ್ಗೆ ಮಾತನಾಡಕ್ಕೆ ಬಂದಿದ್ದೀನಿ. ಏನಕ್ಕೆ ಅಂತಂದರೆ, ನಾನು ಸಹ ಇವಾಗ ಒಂದು ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ 8 ಗಂಟೆ ಒಳಗೆ ಹೋಗಬೇಕು. ಬೆಳಗ್ಗೆ ನಾನು 8 ಗಂಟೆಗೆ ಹೋಗಬೇಕಲ್ವಾ, 7 ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಮ್ಮ ಮನೆಗೆ. ಟೈಮ್ ಎಷ್ಟು, ಟೈಮ್ ಎಷ್ಟು, ಟೈಮ್ ಎಷ್ಟು ಅಂತ. ನಾನು ಹೋಗಿ ಸಹ ನೋಡಲ್ಲ ಟೈಮ್ ಎಷ್ಟು ಅಂತ, ಯಾಕೆಂದರೆ ಎಲ್ಲಿ ಒಂದು ನಿಮಿಷ ಹೋಗ್ಬಿಡುತ್ತೆ ಅಂತ. ದಿನ ಇದು ನಡೀತಾ ಇರುತ್ತೆ, ಟೈಮ್ ಎಷ್ಟು, ಟೈಮ್ ಎಷ್ಟು, ಟೈಮ್ ಎಷ್ಟು ಅಂತ. ಆವಾಗ ನನಗೆ ಏನನ್ನಿಸ್ತಪ್ಪ, ಟೈಮ್ಗೆ ಇಷ್ಟೊಂದು ಬೆಲೆ ಇದೆಯಾ, ಇಷ್ಟು ಅಮೂಲ್ಯನ ಒಂದು ಟೈಮು, ಎಷ್ಟೋ ದಿನ ಹಾಗೆ ಊಟ ಮಾಡಿ ಮಲಗಿಬಿಟ್ಟು ಹೀಗೆ ಸಮಯ ಹಾಳು ಮಾಡಿಬಿಟ್ನಲ್ಲ. ಜಾಸ್ತಿ ಏನು ಸಮಯ ಹಾಳು ಮಾಡಿಲ್ಲ ನಾನು. ನನಗೆ ಬುದ್ಧಿ ಬಂದ್ರಿಂದ ಏನಾದರೂ ಒಂದು ಕೆಲಸ ಮಾಡ್ತಾನೆ ಬಂದಿದ್ದೀನಿ. ನಾನು ಸ್ಟಾರ್ಟಿಂಗ್ 2000 ರೂಪಾಯಿಂದ ಕೆಲ್ಸಕ್ಕೆ ಹೋಗಿದ್ದೀನಿ. ಯಾಕೆ ಅಂತಂದರೆ, ನಾನು ಸಣ್ಣ ಹುಡುಗಿ ಇರುವಾಗಲೇ ನನ್ನ ತಂದೆ ತಾಯಿ ತುಂಬ ಕಷ್ಟಪಟ್ಟಿರೋದು ನೋಡ್ತಾ ಬೆಳೆದಿರೋಳು. ನನ್ನ ತಾಯಿ ಎಷ್ಟೋ ದಿನ ರಾತ್ರಿ ಎಲ್ಲ ಕೆಲಸ ಮಾಡಿದ್ದಾರೆ, ಬೆಳಗ್ಗೆ 4 ಗಂಟೆಗೆ ಎದ್ದು ಕೆಲಸ ಮಾಡಿದ್ದಾರೆ. ನನ್ನ ತಂದೆ ತಾಯಿಗೆ 4 ಜನ ಮಕ್ಕಳು. ಆ 4 ಜನ ಮಕ್ಕಳು ಸಾಕೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಅವರು ಅಷ್ಟು ಕಷ್ಟಪಟ್ಟಿರೋದಕ್ಕೆ ನಾವು ಇಷ್ಟು ಖುಷಿಯಾಗಿದ್ದೀವಿ. ಆದರೆ ಅವ್ರು ಅಷ್ಟು ಕಷ್ಟಪಟ್ಟಿರೋದಕ್ಕೆ ನಾನು ಎಷ್ಟೇ ಖುಷಿಯಾಗಿದ್ದರು, ನನ್ನ ಹತ್ರ ಎಷ್ಟೇ ಅಮೌಂಟ್ ಇದ್ದರೂ, ನನ್ನ ಕೊಟ್ಟ ಮನೇಲಿ ನಮ್ಮ ಯಜಮಾನ್ರು ಎಷ್ಟೇ ಸಂಪಾದನೆ ಮಾಡ್ತಾಯಿದ್ರು, ನನಗೆ ಹಾಗೆ ಕೂತು ನನ್ನ ಸಮಯ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀನಿ. ಆದರೆ ಮಧ್ಯೆ ಒಂದು 2 ತಿಂಗಳು ಖಾಲಿ ಇರ್ತೀನಿ. ಆವಾಗ ಮತ್ತೆ ನನಗೆ ಅನಿಸ್ತಾ ಇರುತ್ತೆ, ಅಯ್ಯೋ ನೀನು ಹಾಗೆ ಕುತ್ಕೊಂಡ್ಬಿಟ್ಟಿದ್ಯಾ, ವೇಸ್ಟ್ ಮಾಡ್ತಾ ಇದೀಯಾ, ಎಷ್ಟು ಕಷ್ಟಪಟ್ಟಿದ್ಯಾ ನಿಮ್ಮ ತಂದೆ ತಾಯಿ, ನೀನು ಯಾಕೆ ಇಷ್ಟು ಖುಷಿಯಾಗಿದೆ ಅಂತ ನನ್ನೊಳಗೆ ಒಂದು ಮನಸ್ಸು ಹೇಳ್ತಾ ಇರುತ್ತೆ. ಅದಕ್ಕೆ ನಾನು ಏನು ಗೊತ್ತಾ, ಎಷ್ಟೋ ನಮ್ಮ ಜನಗಳು, ಮುಗ್ಧ ಜನಗಳು, ಬೆಳಗಿಂದ ನನಗೆ ನಿಜವಾಗ್ಲೂ ಮುಗ್ಧ ಜನಗಳು ಅಂತ ಯಾರಿಗೆ ತಪ್ಪು ಮಾಡ್ತಾಯಿದ್ದೀನಿ ಅಂತ ಗೊತ್ತಿದ್ರೂ ತಪ್ಪು ಮಾಡಲ್ಲ, ಗೊತ್ತು ಇಲ್ದಲೇ ತಪ್ಪು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾನಿಲ್ಲಿ ಮುಗ್ಧ ಜನರು ಅಂತ ಪದ ಯೂಸ್ ಮಾಡ್ತಾಯಿದ್ದೀನಿ. ತನ್ನ ಸಮಯವನ್ನು ಅರ್ಧ ಸಮಯ TV, phone ಅಂತ ಕಳೀತಾ ಇದ್ದೀರಿ ನೀವು. ಆ TV ಮತ್ತು ಫೋನಿಂದ ಏನಾದರೂ ನಿಮ್ಮ ಜೀವನಕ್ಕೆ ಉಪಯೋಗ ಆಗ್ತಾಯಿತ್ತಾ ನೋಡಿ, ಅದರಿಂದ ಏನಾದರೂ ಒಳ್ಳೆ ವಿಷಯಗಳು ಕೇಳಿಸ್ಕೊಳ್ತಾ ಇದ್ದೀರಾ, ಒಳ್ಳೆ ವಿಷಯಗಳು ನೋಡ್ತಾ ಇದ್ದೀರಾ, ಅಥವಾ ಅದರಿಂದ ಒಳ್ಳೆ ಮೆಸೇಜ್ ಏನಾದರೂ ನಿಮ್ಮ ಬುದ್ಧಿಗೆ ಹೋಗ್ತಾ ಇದೆಯಾ, ಅದನ್ನೆಲ್ಲ ಗಮನಿಸಬೇಕಾಗುತ್ತೆ. ಹಾಗೆ ಇನ್ನೊಂದು ಗಮನಿಸಬೇಕು, ಏನು ಅಂತಂದರೆ, ನಾನು ಈ ಭೂಮಿ ಮೇಲೆ ಬಂದಿದ್ದೀನಿ, ನನ್ನ ಇಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಬೆಳೆಸಿದ ಅಪ್ಪ ಅಮ್ಮಂಗೆ ಅಥವಾ ಅಣ್ಣ ಆಗಿರ್ಬೋದು, ಅಜ್ಜ ಅಜ್ಜಿ ಯಾರಾದರೂ ಆಗ್ಬೋದು, ನಿಮ್ಗೆ ಕಷ್ಟಪಡ್ದಲೇ ನೀವು ಒಂದು ಫೋನ್ ಮುಂದೆ ಕೂತು ನಿಮ್ಮ ಸಮಯವನ್ನು ಹಾಳು ಮಾಡೋಕ್ಕಾಗಲ್ಲ. ಅದರಿಂದ ತುಂಬ ಕಷ್ಟಪಟ್ಟು ನೀವು ಬಂದಿರ್ತೀರಿ. ಆ ಕಷ್ಟಪಟ್ಟವರಿಗೆ ಸ್ವಲ್ಪ ನೀವೇನಾದರೂ ಕೃತಜ್ಞತೆ ಕೊಡಬೇಕು ಅಂತಂದರೆ, ನಿಮ್ಮ ಸಮಯ ತುಂಬ ಅಮೂಲ್ಯ, ನಿಮ್ಮ ಟೈಮ್ ತುಂಬ ಅಮೂಲ್ಯ. ಅದನ್ನು ನೀವು ಸುಮ್ಮನೆ ಫೋನು TV ಅಂತ ಕಳಿಬೇಡಿ. ಆಗ ಅದರಲ್ಲೂ ಇವಾಗ ಗೇಮ್ ಅಂತ ಬೇರೆ ನಮ್ಮ ಜನ ಇಟ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಅದರಿಂದ ಏನೂ ಉಪಯೋಗ ಆಗಲ್ಲ. ನಿಮ್ಮ ಸಮಯ ನಿಮ್ಮ ತಂದೆ ಆಗಿರ್ಬೋದು, ಗಂಡ, ಅತ್ತೆ ಅಥವಾ ಮಾವ, ಫ್ರೆಂಡ್ಸು ಎಲ್ಲರಿಗೂ ನಿಮ್ಮ ಸಮಯ ತುಂಬ ಅತ್ಯ ಅಮೂಲ್ಯ. ಅವರಿಗೋ ಸ್ವಲ್ಪ ಕೊಡಿ ನಿಮ್ಮ ಸಮಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೆಲವು ಜನ, ಎಷ್ಟೋ ಜನ ಶ್ರೀಮಂತರು ಇರ್ತೀರಿ, ಅವರು ನಮ್ಮ ಅಪ್ಪನ ಆಸ್ತಿ ಇದೆ, ಅಮ್ಮಂದು ಗಂಡದಿದೆ, ನಾನು ಯಾಕೆ ಕೆಲ್ಸಕ್ಕೆ ಹೋಗಬೇಕು ಅಂತ ಅನ್ಕೊಬೇಡಿ. ಯಾಕೆ ಅಂತಂದರೆ ನಿಮಗೂ ಬುದ್ಧಿ ಇದೆ, ಜ್ಞಾನ ಇದೆ. ಯಾವುದಾದ್ರೂ ಚಿಕ್ಕ ಕೆಲಸಕ್ಕೆ ನಿಮಗೆ ಓದು ಅಂದರೆ ನಿಮ್ಮ ಎಜುಕೇಷನಿಗೆ ಸಂಬಂಧಪಟ್ಟಿದ್ದು ಅಥವಾ ಯಾವ್ದಾದ್ರು ಸಂಬಂಧಪಟ್ಟಿದ್ದು ಕೆಲ್ಸಕ್ಕೆ ಹೋಗಿ ಅದರಿಂದ ಸಂಪಾದನೆ ಮಾಡಿ. ಆ ದುಡ್ಡು ಯಾರಾದರೂ, ಎಷ್ಟು ಜನ ನಮ್ಮ ಬಡತನ ಇದೆ ನಮ್ಮ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ನೋಡ್ತಾ ಇರ್ತೀರಿ. ನಿಮ್ಮ ಸಂಪಾದನೆಯಲ್ಲಿ ಸ್ವಲ್ಪ ಅವರಿಗೆ ಕೊಡಿ. ಎಷ್ಟೋ ಜನ ರಾತ್ರಿ ಊಟ ಇಲ್ದಲೇ ಮಲಗಿರ್ತಾರೆ, ಹೊಸ ಬಟ್ಟೆನೇ ಹಾಕಿರಲ್ಲ. ಕೆಲವು ಜನ ಬಟ್ಟೆ ಕೊಡಿಸಿ ಎಷ್ಟು ಸಂತೋಷ ಆಗುತ್ತೆ ನಿಜವಾಗ್ಲೂ ನಿಮಗೆ. ದೇವರೇ ನೋಡ್ತಾ ಇದ್ದೀನಿ ಅನಿಸುತ್ತೆ. ಯಾಕೆಂದರೆ ಅವರು <clears throat> ನಾವು ಊಟ ಕೊಡಿಸಿದಾಗ ಅವ್ರಿಗೆ ಎಷ್ಟು ಖುಷಿ ಪಡ್ತಾರೆ, ನಾವು ಒಂದು ಹೊಸ ಬಟ್ಟೆ ಕೊಟ್ಟರೆ ಅವ್ರ ಮುಖದಲ್ಲಿ ಎಷ್ಟು ಸಂತೋಷ ಇರುತ್ತೆ, ಅದನ್ನೆಲ್ಲ ನೋಡಬೇಕು. ಸುಮ್ಮನೆ ನಮ್ಮ ಸಮಯ ನಾವು ಹಾಗೆ <clears throat> ಹಾಗೆ ಕುತ್ಕೊಂಡ್ಬಿಟ್ಟು ಕಳಿಬಾರ್ದು, ವೇಸ್ಟ್ ಮಾಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು, ನಮ್ಮ TV ಮಾಧ್ಯಮಗಳು ಹಾಗೂ ಯೂಟ್ಯೂಬರ್ಸ್ ಇವಾಗ ತುಂಬ ಆಗಿದೆ. ನೀವು ಬೆಳಗಿಂದ ಸಾಯಂಕಾಲ ತನಕ ನೀವು ಏನು ಜನಗಳಿಗೆ ತೋರಿಸ್ತೀರೋ ಅದರಿಂದ ಏನಾದರೂ ಉಪಯೋಗ ಆಗುತ್ತಾ ಅಂತಲೂ ಸಹ ಗಮನಿಸಬೇಕು. ಯಾಕೆ ಅಂತಂದರೆ ಎಲ್ಲ ಮುಗ್ಧ ಜನಗಳಿರ್ತಾರೆ, ಎಷ್ಟೋ ವಯಸ್ಸಾದವ್ರಿಗೆ ಗೊತ್ತಿರಲ್ಲ ಪಾಪ, ನೀವೇನು ಆಗ್ತೀರೋ ಅದು ನೋಡ್ತೀರಿ. ಎಷ್ಟೊಂದು ಮಾಧ್ಯಮಗಳು, ಜೀ ಕನ್ನಡ, ಉದಯ, ಕಲರ್ಸ್ ಕನ್ನಡ, ಸುವರ್ಣ, ಎಷ್ಟು ಧಾರಾವಾಹಿ ಬೆಳಗ್ಗೆ 5 ಗಂಟೆಯಿಂದ ಎಷ್ಟೋ ಜನ ಬೆಳಗ್ಗೆ ಎಲ್ಲ ಕೂತ್ಕೊಂಡು ನೋಡೋದು ನೋಡಿದ್ದೀನಿ. ಸಂಜೆ ಟೈಮು 5 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ನೋಡ್ತಾರೆ. ನೀವು ಏನು <laughs> ವಿಡಿಯೋ ಅಪ್ಲೋಡ್ ಮಾಡ್ತಿರೋ, ಧಾರಾವಾಹಿ ಮಾಡ್ತಾಯಿದ್ದೀರೋ ಅದನ್ನೇ ನೋಡ್ತಾ ಇದ್ದಾರೆ ನಮ್ಮ ಜನ. ದಯವಿಟ್ಟು ಒಳ್ಳೆ ಮೆಸೇಜು ಕಳಿಸಿ. ಈ ಎಲ್ಲ ಧಾರಾವಾಹಿ ಒಂದೇ ಸ್ಟೋರಿ ಆಗಿದೆ. ಒಬ್ಬ ಹೀರೋ, 3 ಜನ ಹೀರೋಯಿನ್ನು, ಒಬ್ಬನಿಗೋಸ್ಕರ ಇಬ್ಬರು ಜಗಳ ಆಡೋದು, ಅತ್ತೆ ಮಾವನ ಜಗಳ, ಅತ್ತೆ ಸೊಸೆ ಜಗಳ, ಎಲ್ಲ ಕಡೆನೂ ಒಂದೇ ಇದೆ. ದಯವಿಟ್ಟು ಜನಗಳಿಗೆ ನೀವು ಹಾಕ್ತಿರೋ ವಿಡಿಯೋಯಿಂದ ಉಪಯೋಗ ಆಗಬೇಕು, ಒಳ್ಳೇದಾಗಬೇಕು ಅವ್ರಿಗೆ ಅಂಥ ವಿಡಿಯೋಗಳು. <laughs> ನನ್ನ ವಿಡಿಯೋ ನೋಡಿ ಎಷ್ಟು ಜನ <laughs> ಚೇಂಜ್ ಆಗ್ತಿರೋ ಗೊತ್ತಿಲ್ಲ, ಒಬ್ಬರಾದರೂ ನನಗೆ ಚೇಂಜ್ ಆದರೆ ಖುಷಿ ಆಗುತ್ತೆ. ಹಾಗೆ ನಮ್ಮ ಯೂಟ್ಯೂಬರ್ಸ್ ಅಷ್ಟೇ ತುಂಬ ಒಳ್ಳೊಳ್ಳೆಯರಿದ್ದೀರಿ. ನಿಜವಾಗ್ಲೂ ಕೆಲವು ಜನ ತುಂಬ ಚೆನ್ನಾಗಿ ಜನಗಳಿಗೆ ಗೊತ್ತಿಲ್ಲದ ವೀಡಿಯೋಗಳು, ಗೊತ್ತಿಲ್ಲದು ಅಂತಂದರೆ ತಿಳ್ಕೊಳ್ಳೋಕೆ ಅವ್ರಿಗೆ ಗೊತ್ತೇ ಇರಲ್ಲ ಕೆಲವೊಂದು ವಿಷಯಗಳು, ಅಂಥ ವಿಷಯಗಳು ನೀವು ಹಾಕ್ತಾಯಿದ್ದೀರಿ, ಅವರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೆಲವು ಜನ ಅಡುಗೆ ಮಾಡಿ ಹಾಕ್ತಾಯಿದ್ದೀರಿ, ಅವ್ರಿಗೂ ಸಹ thanks ಹೇಳ್ತೀನಿ. ಆದರೆ ಕೆಲವು ಜನ ತಮ್ಮ ಬೆಳಗ್ಗೆ ಎದ್ದು ರಾತ್ರಿ ಮಲಗೋ ತನಕ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ ವೀಡಿಯೋ ಹಾಕ್ತಾರೆ. ಅದು ಏನಾದರೂ ಜನಗಳಿಗೆ ಉಪಯೋಗ ಆಗಂಗಿದ್ರೆ ನೀವು ಅಪ್ಲೋಡ್ ಮಾಡಿ. ಆದರೂ ನೀವು ತುಂಬ ಜ್ಞಾನ ಮತ್ತು ಬುದ್ಧಿ ಇರೋರು <clears throat> ಯೂಟ್ಯೂಬರ್ಸು. ನಮ್ಮ ಜನಗಳಿಗೆ ಏನು ಬೇಕೋ, ಅವ್ರಿಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಬಿಟ್ಟು ಅವ್ರಿಗೆ ನಮ್ಮ ಜನಗಳಿಗೆ ಆದಷ್ಟು ಒಳ್ಳೇದೇನಾದರೂ ತಿಳ್ಕೊಳ್ಳೋದು, ಅವರೊಂದು ಒಳ್ಳೆ ಮಾರ್ಗದಲ್ಲಿ ಹೋಗೋದು, ಒಳ್ಳೆ ದಾರಿಯಲ್ಲಿ ಹೋಗೋದು, ತನ್ನ ಕಾಲ ಮೇಲೆ ತಾನೇ ನಿಂತು ದುಡಿದು ತಿನ್ನಬೇಕು, ಊಟ ಮಾಡಬೇಕು ಅವರು. ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ನಿಮ್ಮ ನಿಮ್ಮ ಜವಾಬ್ದಾರಿ ಏನಿದೆ ನೀವು ಪಾಲಿಸಬೇಕು. ನಿಮ್ಮ ಊಟವನ್ನು ನೀವೇ ದುಡಿದು ಊಟ ಮಾಡಬೇಕು. ನಮ್ಮ ಕೈ ಕಾಲಲ್ಲಿ ಶಕ್ತಿ ಇರೋ ತನಕನೂ ಒಂದು ಹೆಣ್ಮಗು ಆಗಿರ್ಬೋದು, ಹೆಣ್ಮಗು ಒಬ್ಬೊಬ್ರು ಕಳಿಸಲ್ಲ, ಯಾರ ಮನೆಗೆ ಕಳಿಸ್ತಾರೋ ಅವರು ಅವ್ರ ಕೆಲಸ ಅವರೇ ಮಾಡಬೇಕು, ಅವರೇ ದುಡಿಬೇಕು, ಅವರೇ ತಿನ್ನಬೇಕು, ಬೇರೆಯವ್ರಿಗೆ ಆಸೆ ಪಡಬಾರ್ದು. ಯಾಕೆ ಅಂತಂದರೆ ಬೇರೆಯವ್ರಿಗೆ ಆಸೆ ಪಟ್ಟರೆ ಏನಾಗುತ್ತೆ ಅಂದರೆ ಅವರು ಪಾಪ ತುಂಬ ಕಷ್ಟಪಟ್ಟಿರ್ತಾರೆ. ಅದರಲ್ಲಿ ಇವಾಗ ನೋಡ್ತಾ ಇದ್ದೀನಿ ನಾನು ಎಷ್ಟು ಕಡೆ ಲಂಚ ಲಂಚ ಲಂಚ. ದಯವಿಟ್ಟು ಯಾರು ಲಂಚ ತೊಗೊಬೇಡ್ರಿ. ಯಾಕೆ ಅಂತಂದರೆ ಯಾರ ಹತ್ರನೂ ಯಾರು ಮೈಸೂರು ಮಹಾರಾಜರಲ್ಲ, ಯಾರು ತಗೋ ಸಹ ಶ್ರೀಮಂತರುಗಳು. ನಾನು ನಿಜವಾಗ್ಲೂ ಯಾರನ್ನೂ ಅಂಥ ದೊಡ್ಡ ಶ್ರೀಮಂತರನ್ನೇ ನೋಡಿಲ್ಲ. ಕಷ್ಟಪಟ್ಟು ದುಡಿತಾ ಇದ್ದಾರೆ, ಅವ್ರ ಹತ್ರ ಲಂಚ ತೊಗೊಬೇಡಿ. ನೀವೇನಾದರೂ ಇವತ್ತು ಲಂಚ ತಗೊಳ್ತಾ ಇದ್ದೀರಿ ಅಂತಂದರೆ ನೀವೆಷ್ಟು ಲಂಚ ತಗೊಂಡಿದ್ದೀರ ಅದ್ರ 100 ಪಟ್ಟು ಲಂಚ ಲಂಚ ಅಲ್ಲ, ಆದರೂ 100 ಪಟ್ಟು ನಿಮ್ಮ ದುಡ್ಡು ಹೋಗುತ್ತೆ, ಅದ್ರ ಜೊತೆ ನಿಮ್ಮ ಕಷ್ಟನೂ ಬರುತ್ತೆ. ಈ ದಿನ ಆ ದುಡ್ಡು ಲಂಚ ತೊಗೊಂಡಿರೋ ದುಡ್ಡಲ್ಲಿ ಏನು ಲಂಚ ತೊಗೊಂಡಿರೋ ಅದರಿಂದ ನೀವು ಮನೆ ಕಟ್ಟಿರ್ಬೋದು ಅಥವಾ ಏನಾದರೂ ಕೊಡಿಸಿರ್ಬೋದು ಬೇರೆಯವರಿಗೆ. ಆದರೆ ಅದು ಆ ಕ್ಷಣ ಖುಷಿ ಸಂತೋಷ ಕೊಡುತ್ತೆ, ಒಂದಿನ ಅದಕ್ಕಿಂತ ಜಾಸ್ತಿ ಕಷ್ಟ ಕೊಡುತ್ತೆ. ದಯವಿಟ್ಟು ನಾನು ಪದೇ ಪದೇ ಹೇಳ್ತೀನಿ, ಯಾರ ಹತ್ರನೂ ಸಹ ಲಂಚ ಅನ್ನೋದು ಮಾತ್ರ ತೊಗೊಬೇಡಿ. ಹಾಗೂ ಎಷ್ಟೇ ನಿಮ್ಮ ಕೈಯಲ್ಲಿ ಕೈ ಕಾಲಲ್ಲಿ ಶಕ್ತಿ ಎಷ್ಟು ಇರುತ್ತೋ, ಎಷ್ಟೇ ವಯಸ್ಸಾಗಿರ್ಬೋದು, ನಿಮ್ಗೆ 40 ಆಯಿತೋ 50 ಆಯಿತೋ 60 ಆಯಿತೋ, ನಿಮ್ಮ ಕೈ ಕಾಲಲ್ಲಿ ಎಷ್ಟು ಶಕ್ತಿ ಇರುತ್ತೋ, ನಿಮ್ಗೆ ಏನು ಕೆಲಸ ಮಾಡೋಕ್ಕಾಗುತ್ತೋ ಆ ಕೆಲಸ ಮಾಡಿ. ನಿಮ್ಮ ದುಡಿಮೆಯನ್ನು ನೀವೇ ದುಡಿದು ಊಟ ಮಾಡೋವಂಥ ಬುದ್ಧಿ ಗುಣ ಎಲ್ಲರಿಗೂ ಬರಬೇಕು ಅಂತ ನಾನು ಅನಿಸುತ್ತೆ. ಬಟ್ <laughs> ನನಗೆ ಹಂಗೆ ಅನಿಸುತ್ತೆ, ಬೇರೆಯವ್ರಿಗೆ ಏನಂತ ಗೊತ್ತಿಲ್ಲ. ನಾನು ಹೇಳ್ತಾ ಇದ್ದೀನಿ, ಅದನ್ನ ಪಾಲನೆ ಮಾಡಬೇಕು ಅಂತಲೂ ಇಲ್ಲ, ಪಾಲನೆ ಮಾಡಬಾರ್ದು ಅಂತಲೂ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ಬದುಕು ಇನ್ನೊಬ್ಬರಿಗೆ ಏನಾಗಿರಬೇಕು, ಮಾದರಿ ಆಗಿರಬೇಕು. ಎಲ್ಲರೂ ಆದಷ್ಟು ನೀವು ಫೋನು TV ನೋಡ್ತಾ ಇದ್ದೀರಿ, ಎಷ್ಟು ನೋಡ್ತಾ ಇದ್ದೀರಿ, ಅದರಿಂದ ಯೂಸ್ ಆಗ್ತೈತಾ ನಮಗೆ ಅನ್ನೋದು ಒಂದು ಸಲ ಜ್ಞಾಪಿಸ್ಕೊಬೇಕು. ಹಾಗೆ ನಮ್ಮ ಯೂಟ್ಯೂಬರ್ಸ್ ಮತ್ತು ಮಾಧ್ಯಮಗಳು ನಾವು ಹಾಕ್ತಿರೋ ವೀಡಿಯೋಗಳು ಎಷ್ಟು ಒಳ್ಳೇದಿದೆ, ಅದರಿಂದ ಬೇರೆ ಜನಕ್ಕೆ ಎಷ್ಟು ಉಪಯೋಗ ಆಗುತ್ತೆ ಅಂತಲೂ ಸಹ ಯೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು. Thank you, thank you so much. Pavithra Shivashankar. ಎಲ್ಲರೂ ಒಳ್ಳೆಯದನ್ನೇ ನೋಡಿ, ಒಳ್ಳೆಯದನ್ನೇ ಕೇಳಿ, ಒಳ್ಳೆಯದನ್ನೇ ಮಾಡಿ. ನಿಮ್ಮ ಕೈ ಕಾಲಲ್ಲಿ ಶಕ್ತಿ ಇರೋ ತನಕ ನಿಮ್ಮ ದುಡಿಮೆ, ನಿಮ್ಮ ಶಕ್ತಿಯನ್ನು ನಂಬಿ ದುಡಿದು ನಿಮ್ಮ ಅನ್ನವನ್ನು ನೀವೇ ದುಡಿದು ಊಟ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆಯವರ ದುಡ್ಡನ್ನು ದಯವಿಟ್ಟು ತೆಗೆದುಕೊಳ್ಳಬೇಡಿ. ಅವರಿಗೆ ಬೇರೆಯವರ ಹತ್ರ ಲಂಚ ತೊಗೊಂಡ್ಬಿಟ್ಟು ಅವರಿಗೆ ನೆಮ್ಮದಿಯನ್ನು ಹಾಳು ಮಾಡಬೇಡಿ. ಯಾಕೆ ಅಂದರೆ ತುಂಬ ಕಷ್ಟಪಟ್ಟು ದುಡಿದು ಸಂಗ್ರಹಿಸಿದ ಹಣವನ್ನು ಕೊಟ್ಟು ಅವರು ತುಂಬ ನೊಂದ್ಕೊಳ್ತಾರೆ. <laughs> ಅವರು ನೊಂದ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮ ದುಡಿಮೆ ನಂಬಿ ನೀವು ದುಡ್ದಿರ್ತೀರಲ್ಲ ಆ ದುಡ್ಡು, ನೀವು ಎಷ್ಟೇ ಬಡತನದಲ್ಲಿರಲಿ ಅಥವಾ ನೀವು ಗುಡಿಸ್ಲಲ್ಲಿರಲಿ ಅಥವಾ ಎಂಥ ಕಷ್ಟದಲ್ಲಿರಲಿ ಸಹ ನೀವು ದುಡಿದು ನೀವು ಸಂಪಾದನೆ ಮಾಡಿ ನೀವು ಬದುಕ್ತಿರಲ್ಲ, ಆ ಸಂತೋಷ ಬೇರೆಯೇ ಇರುತ್ತೆ. ನೀವು ನೋಡಿ.